ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು ನಮ್ಮ vinodavlogs ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಂದವ್ರನ್ನೆಲ್ಲನೂ ನಮ್ಮ ವಿದ್ಯಾನೇ ಮಾತಾಡಿಸ್ತಿದ್ಲು, ನಿಮ್ಮನ್ನು ಮಾತಾಡಿಸ್ಲಿಲ್ವೇ ಅಂತ ಈಶ್ವರಿ ಕೇಳ್ತಾಳೆ. ಅದು ಯಾಕೋ ಕಾಣೆ ಅಮ್ಮೋರೆ, ನಾನು ನೋಡಿದ್ರು ನೋಡ್ದಂಗೆ ಹಂಗೆ ಹೊರಟೋದ್ಲು ಅಂತ ಪೊಲೀಸ್ ಹೇಳ್ತಾನೆ. ಅಲ್ಪನ್ಗೆ ಐಶ್ವರ್ಯ ಬಂದರೆ ಸಂಸ್ಕೃತಿನೂ ಸಂಪ್ರದಾಯನೂ ತಲೆಕೆಳಗೆ ಮಾಡ್ದನಂತೆ. ಹಂಗೆ ನಮ್ಮ ಗೌಡ್ರ ಸೊಸೆಗೆ ಶಾನೆ ದುರಂಕಾರ ಬಂದ್ಬಿಟ್ಟೈತೆ ಕಣ್ಲಾ ಕಣ್ಲಾ ಅವಳ ಕಾಲು ಭೂಮಿ ಮೇಲೆ ಇರಕ್ಕಿಲ್ಲ ಅಂತದೆ, ಅವಳು ಹಳೇದನ್ನೆಲ್ಲ ಮರ್ತ್ಬಿಟ್ಟವಳೆ ಅಂತ ಅಲ್ಲಿ ಫಂಕ್ಷನ್ಗೆ ಬಂದವರು ಇಬ್ಬರು ಮಾತಾಡ್ತಿರ್ತಾರೆ. ಮೂಳೆ ಇಲ್ದ ನಾಲ್ಗೆ ಹೇಗೆ ಬಂದು ಹೇಗೆ ಬೇಕೋ ಹಾಗೆ ಮಾತಾಡಿಸ್ತೈತೆ, ನಮ್ಮ ವಿದ್ಯೆ ಹಂಗಲ್ಲ ಬಿಡಿ ಅಂತ ಈಶ್ವರಿ ಹೇಳ್ತಾಳೆ. ಇಲ್ಲ ಕಣ್ಬಿಡಿ, ಈಗ ಅವಳು ಚೆಲುವನ ಮಗಳಾಗಿ ಉಳ್ದಿಲ್ಲ, ದೊಡ್ಡ ಮನೆ ಸೊಸೆ ಅಂತ ಅಂಬು ತರೆ ತಲೆಗೇರ್ಬಿಟ್ಟದೆ ಅಂತ ಪೊಲೀಸ್ ಹೇಳ್ತಿರ್ತಾನೆ. ನಮಗೆ ಏಟೇ ಸೀಮಂತ್ರ ಸೀಮಂತಿಕೆ ಬಂದ್ರೂ ಬಂದ ದಾರಿಯ ಮರಿಬಾರ್ದು, ನಮಗೆ ಸಹಾಯ ಮಾಡಿದವ್ರನ್ನ ಜೀವ ಇರೋ ಗಂಟ ಮರಿ ಮರಿಬಾರ್ದು ಅನ್ನೋದನ್ನವ ನಮ್ಮ ವಿದ್ಯೆ ಮರ್ತುಬಿಟ್ಟಾಳೆ ಅಂತ ಈಶ್ವರಿ ಹೇಳ್ತಿರ್ತಾಳೆ. ಅಮ್ಮವ್ರೆ, ಹಾಗಂತ ನೀವು ಅನ್ಕೊಂಡಿದ್ದೀರಾ ಅಟೆಯ, ಅವಳು ಅದನ್ನೆಲ್ಲ ಮರ್ತೋಗ್ಬಿಟ್ಟವಳೆ. ಒಂದು ವಿಚಾರ ತಿಳ್ಕೊಳ್ಳಿ ಅಮ್ಮೋರೆ, ಎಲ್ರಿಗೂ ನಿಮ್ಮಂಥ ಗುಣ ಇರೋಕ್ಕಿಲ್ಲ. ನಾನು ಮಾಡಿದ ನಿಮ್ಗೊಂದೇ ಚಿಕ್ಕ ಸಹಾಯಕ್ಕೆ ನನಗೆ ಎಷ್ಟು ಗೌರವ ಕೊಡ್ತಿದ್ದೀರಿ ನೋಡಿ ನೀವು. ಆದರೆ ಅವಳು ನನ್ನಿಂದನೇ ಬದುಕಿರೋವಾಗ ನನಗೆ ಗೌರವನೂ ಕೊಡಲ್ಲ, ಮಾತಾಡೋಕ್ಕಿಲ್ಲ ಅಂತ ಪೊಲೀಸ್ ಹೇಳ್ತಾನೆ. ನೀವೇನು ತಪ್ಪು ತಿಳ್ಕೊಬೇಡಿ, ನಮ್ಮ ಮುದ್ದು ಸೊಸೆ ಹಂಗೆಲ್ಲ ಮಾಡೋಕ್ಕಿಲ್ಲ, ಯಾವುದೋ ಗಡಿಬಿಡಿಯಲ್ಲಿ ಮರ್ತುಬಿಟ್ಟವಳೆ ಅನ್ನಿಸ್ತದೆ ಅಂತ ಈಶ್ವರಿ ಹೇಳ್ತಾಳೆ. ಯಾವ ಗಡಿಬಿಡಿನೂ ಇಲ್ಲ, ಎಂಥದ್ದು ಇಲ್ಲ, ಎಲ್ರನ್ನೂ ಮಾತಾಡಿಸಿ ನನ್ನ ಮಾತಾಡಿಸಿಲ್ಲ ಅಂತಂದರೆ ಏನರ್ಥ ಅಂತ ಪೊಲೀಸ್ ಹೇಳ್ತಾನೆ. ಆದ್ರೂ ನಮ್ಮ ವಿದ್ಯಾ ಹಿಂಗೆ ಮಾಡಬಾರ್ದಾಗಿತ್ತು, ಏಟೇ ಗಡಿಬಿಡಿಯಲ್ಲಿದ್ರೂ ನಿಮ್ಮನ್ನು ಮರ್ತಿದ್ದು ತಪ್ಪಾಯ್ತದೆ ಅಲ್ವೇ? ನೀವು ಮಾಡಿರೋ ಸಹಾಯಕ್ಕೆ ಒಂದ್ಕಿತ ಆದ್ರೂ ನಿಮ್ಮನ್ನು ನೆನಪು ಮಾಡ್ಕೋಬೇಕಾಗಿತ್ತು. ಭದ್ರಾ, ಇವ್ರು ನಮಗೆ ಶಾನೆ ಬೇಕಾಗಿರೋರು ಕಣಪ್ಪ ಅಂತ ಈಶ್ವರಿ ಹೇಳ್ತಾಳೆ. ಭದ್ರ ಬಂದು, ಚಿಕ್ಕವ್ವ ಇವ್ರು ನನ್ಗೆ ಶಾನೆ ಚೆನ್ನಾಗಿ ಗೊತ್ತು, ಇವ್ರು ನಮ್ಮ ಮಾವನ ಕಡೆ ಸಂಬಂಧಿಕರು, ಪೊಲೀಸ್ ಆಗಾರ ಪೊಲೀಸ್ ಆಗಾರ ಅಲ್ವೇ ಅಂತ ಭದ್ರ ಕೇಳ್ತಾನೆ. ಹ್ಞೂ ಭದ್ರ ಅಂತ ಈಶ್ವರಿ ಹೇಳ್ತಾಳೆ. ಅದೇ ಸರ್, ನಿಮ್ಮನ್ನು ಒಂದ್ಸರಿ ಸ್ಟೇಷನಲ್ಲಿ ಭೇಟಿ ಮಾಡೋಕ್ಕೆ ಬಂದಿದ್ನಲ್ಲ, ಅದು ನನಗೆ ಸಂದಾಗಿ ಗೆಪ್ತೆ ಅದೇ, ಅವತ್ತೇ ನಮ್ಮ ಮಾವಯ್ಯ ಇವ್ರು ನಮ್ಮ ಸಂಬಂಧಿಕರು ಅಂತ ಹೇಳಿದರು ಅಂತ ಭದ್ರ ಹೇಳಿ ಹೇಳ್ತಾನೆ. ಬರೀ ಸಂಬಂಧಿಕರಲ್ಲ ಕಣಪ್ಪ, ಮಾವನಿಗೆ ಅವ್ರ ಮನೆಯವರಿಗೆ ಇವರು ದೊಡ್ಡ ದೊಡ್ಡ ಸಹಾಯನೇ ಮಾಡವ್ರೆ. ಇವತ್ತು ನಿಮ್ಮ ಮಾವ ಅವರು ಮನೆಯವರು ಇಷ್ಟೊಂದು ಸಂತೋಷವಾಗಿರೋಕ್ಕೆ ಕಾರಣ ಇವರು ಅಂದರೆ ತಪ್ಪಾಗಿಲ್ಲ. ನಿನ್ನೆಂಡರು ಮತ್ತು ಇವ್ರ ಮನೆಯವರು ಜನ್ಮ ಇರೋ ಗಂಟನ್ನು ಇವ್ರನ್ನ ನೆನ್ಪು ಮಾಡ್ಕೋಬೇಕು ಅಂತ ಈಶ್ವರಿ ಹೇಳ್ತಾಳೆ. ಹೌದೇ, ಇದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ ನೋಡಿ, ಮಾವಯ್ಯ ಆಗಲಿ ವಿದ್ಯೆ ಆಗಲಿ ಇವ್ರ ಬಗ್ಗೆ ನನಗೇನು ಹೇಳೇ ಇರಲಿಲ್ಲ ಅಂತ ಭದ್ರ ಹೇಳ್ತಾನೆ. ನಿಂತಾವು ಹೇಳಿ ಪರಿಚಯ ಮಾಡಿಸಿದ್ರೇನೆ ತಾನೇ ನಿನಗೂ ಗೊತ್ತಾಗೋದು ಅಂತ ಈಶ್ವರಿ ಹೇಳ್ತಾಳೆ. ಇನ್ನೇನು ಈಗ ಗೊತ್ತಾ ಗೊತ್ತಾಯ್ತಲ್ಲ, ಸರಿ ನೀವು ಒಳಗಡೆ ಕೂತಿರಿ, ನಾ ಬರ್ತೀನಿ ಅಂತ ಭದ್ರ ಹೇಳ್ತಾನೆ. ಈಶ್ವರಿ ಮತ್ತು ಪೊಲೀಸು ಅಲ್ಲಿಂದ ಹೊರಡ್ತಾರೆ. ಇತ್ತ ಸಾವಿತ್ರಿ ಮತ್ತು ಸಾವಿತ್ರಿ ಮಗಳು ಬ ಭಯ ಪಟ್ಕೊತಾ ಇರ್ತಾರೆ. ಫೋನು ಸ್ವಿಚ್ ಆಫ್ ಆಗದೆ, ದುಡ್ಡು ಕೊಡಲಿಲ್ಲ ಅಂತ ಏನಾದರೂ ಕಿತಾಪತಿ ಮಾಡಿದ್ರೆ ಅಂತ ಸಾವಿತ್ರಿ ಮಗಳು ಹೇಳ್ತಿರ್ತಾಳೆ. ಏನೂ ಆಗೋಕ್ಕಿಲ್ಲ, ಸುಮ್ಮನೆ ಗಾಬರಿ ಪಟ್ಕೋಬೇಡ, ಧೈರ್ಯವಾಗಿರು ಅಂತ ಎಷ್ಟು ಸಲ ಹೇಳೋದು ಅಂತ ಸಾವಿತ್ರಿ ಹೇಳ್ತಾಳೆ. ನೀನೇನೋ ಹಿಂಗೆ ಹೇಳ್ತಾ ಇದೀಯ ಕಣವ್ವ, ಇಲ್ಲಿ ಆಯ್ತಾ ಇದ್ ಇರೋದು ನೋಡ್ತಾ ಇದ್ರೆ ನಂಗೆ ಕೈ ಕಾಲೇ ಆಡೋಕ್ಕಿಲ್ಲ. ಈ ಈಶ್ವರಿ ಅತ್ತೆ ಬೇರೆ ಇದೇ ವಿಷಯ ಇಟ್ಕೊಂಡು ನನ್ನ ಆಟ ಆಡಿಸ್ತವ್ರೆ ಅಂತದೆ ಅನಿಸ್ತದೆ. ಅದೇನು ಮಾಡಕ್ಕೆ ಹೊಂಟವ್ರೆ ಅಂತಾನೆ ಅರ್ಥ ಆಗ್ತಾ ಇಲ್ಲ ಕಣವ್ವ ಅಂತ ಸಾವಿತ್ರಿ ಮಗಳು ಹೇಳ್ತಿರ್ತಾಳೆ. ಈಗೇನು ಅತ್ತಿಗೆ ಏನು ಮಾಡಕ್ಕೆ ಹೊಂಟವಳೆ ಅನ್ನೋದು ತಿಳ್ಕೊಂಡ್ರೆ ಇದಕ್ಕೆ ಉತ್ತರ ಸಿಗ್ತೈತೆ ಅಲ್ವಾ, ತಿಳ್ಕೊಂಡ್ರೆ ಆಯಿತು ಬಿಡು ಅಂತ ಸಾವಿತ್ರಿ ಹೇಳ್ತಾಳೆ. ಹೆಂಗಾರ ಮಾಡಿ ಮೊದಲು ಆ ಕೆಲಸ ಮಾಡು ಅಂತ ಸಾವಿತ್ರಿ ಮಗಳು ಹೇಳ್ತಿರ್ತಾಳೆ. ಇತ್ತ ವಿದ್ಯಾ ಕಡೆಯವ್ರ ನೆಂಟರೆಲ್ಲ ನಗ್ತಾ ನಗ್ತಾ ಕೂತಿರ್ತಾರೆ. ಏನು ಚಲ್ವಣ್ಣ, ಮಗಳು ತಿಂಗ್ ಮದುವೆ ಆಗಿ ಮೂರು ತಿಂಗಳಾಯಿತು, ಏನು ಸುದ್ದಿ ಚಮ ಸಮಾಚಾರ ಇಲ್ವೇನೋ ಅಂತ ವಿದ್ಯಾವ್ರ ನೆಂಟರು ಕೇಳ್ತಿರ್ತಾರೆ ವಿದ್ಯಾವ್ರಪ್ಪನ. ಅಂತ ಸುದ್ದಿ ಸಮಾಚಾರ ಸಿಕ್ಕಿದ್ದು ಕೂಡಲೇ ದೊಡ್ಡ ಪಾರ್ಟಿ ಮಾಡೋಣ ಬಿಡು ನಿಂಗಣ್ಣ ಅಂತ ಹೇಳ್ತಿರ್ತಾರೆ ವಿದ್ಯಾವರಪ್ಪ. ಚೆಲ್ವಾ, ಪಾರ್ಟಿ ಕುಡಿ ಕೊಡೋಕ್ಕೆ ಆ ಸುದ್ದಿನೇ ಬೇಕಾಗ್ತದ, ಇವಾಗ ಕೊಡ ಕೊಟ್ಟರೆ ಬೇಡ ಅಂತಾರ ಅಂತ ಪೊಲೀಸ್ ಕೇಳ್ತಾನೆ. ಏ ನೀ ಕೇಳೋದೆಚ್ಚ ನಾ ಕೊಡ್ಸೋದೆಚ್ಚ, ಫಂಕ್ಷನ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ಕೊಡಿಸ್ತೀನಿ ಬಿಡಣ್ಣ ಅಂತ ವಿದ್ಯಾವರಪ್ಪ ಹೇಳ್ತಾರೆ. ಏನು ಚಲ್ವಾ ನೀನು ಊಟ ಮಾಡಿದ್ಮೇಲೆ ಪಾರ್ಟಿ ಮಾಡೋಕ್ಕಾಗ್ತದೆ, ಒಳ್ಳೆ ದಡ್ಡನಾಗಿ ಮಾತಾಡಬೇಡ, ಹೋಗಿ ನಿಮ್ಮ ಅಳಿಯಂದ್ರ ಹತ್ರ ಹೇಳಿ ಇವಾಗಲೇ ವ್ಯವಸ್ಥೆ ಮಾಡೋಕ್ಕಾಗಕ್ಕಿಲ್ವೇ? ನೀನು ಹೇಳೋದು ಸರಿಯಾಗಿದೆ ಕಣ್ಬಿಡು, ಆದರೆ ನಾನು ಈ ಅಳಿಯಂದ್ರ ಹತ್ರ ಹೋಗಿ ಕೇಳಿದ್ರೆ ಈ ಮಾತನ್ನ ಮಾನ ಉಳ್ದದೆ ಅಂತ ವಿದ್ಯಾವರಪ್ಪ ಹೇಳ್ತಿರ್ತಾರೆ. ಹಂಗಂತ ಹೇಳ್ತಿದ್ದಂಗೆ ಸುಭಾಷ, ಓ ಮಾವಯ್ಯ ಚಂದಾಕಿದ್ದೀರೇ ಅಂತ ಬರ್ತಾನೆ. ಇವರು ನಮ್ಮ ಅಳಿಯಂದ್ರ ತಮ್ಮ ಚಿಕ್ಕಳಿಯಂದ್ರು ಅಂತ ಹೇಳಿ ಪರಿಚಯ ಮಾಡಿಸ್ತಾ ಇರ್ತಾನೆ ವಿದ್ಯಾವರಪ್ಪ. ಪ್ರೀತಿ ಮಾಡಿದ ಕಾರ್ಯನ್ಗ ಕರ್ತನ್ಗ ಜೊತೆ ಮದುವೆ ಆಗಿದ್ದು ಇವಳು ಇವ್ರಿಗೆ ಅಲ್ವೇ? ಮದುವೆ ಆಗ್ತಿದ್ದಿದ್ದಲ್ಲಪ್ಪ, ನಮ್ಮ ವಿದ್ಯಾನೇ ಇನ್ನೊಂದು ಮದುವೆ ಆಗ್ತಿದ್ದು ಈ ಹುಡುಗನ್ನ ವಿದ್ಯೆ ಈ ಹುಡುಗಿಗೆ ತಾಳಿ ಕಟ್ಸಿದ್ದು. ನಮ್ಮ ಚೆಲ್ವಣ್ಣ ಆವತ್ತೇ ಹೇಳಿಲ್ವಾ, ಇಷ್ಟು ಬೇಗ ಮರ್ತೋದ್ಯಾ ಅಂತ ವಿದ್ಯನ ಕಡೆಯವರು ಮಾತಾಡ್ತಿರ್ತಾರೆ. ಏ ಆ ವಿಚಾರ ಎಲ್ಲ ಯಾಕ್ಲ ಬಿಡ್ಲ್ ಬಿಡ್ರಲ್ಲ, ನಮ್ಮ ಚಿಕ್ಕಾಳೆ ಅಂದರು ಶಾನೆ ಒಳ್ಳೆಯವರು, ಏನೋ ಅವ್ರ ಟೈಮ್ ಕೆಡ್ತು ಗ್ರಾಚಾರ ಕೆಡ್ತು ಆಟಯ್ಯ ಅಂತ ವಿದ್ಯಾವರಪ್ಪ ಹೇಳ್ತಿರ್ತಾರೆ. ಮಾವಯ್ಯ ಈಗ ಆ ವಿಷಯ ಎಲ್ಲ ಯಾಕೆ ಬಿಡಿ, ಆಮ್ಯಾಕೆ ಇವರೆಲ್ಲ ಏನೋ ಪಾರ್ಟಿ ಕೇಳ್ದಂಗಿತ್ತು ಅಂತ ಸುಭಾಷ ಕೇಳ್ತಾನೆ. ವಿದ್ಯಾವರಪ್ಪ ನಗ್ಕೊಂಡು, ನಿಮಗೆ ಗೊತ್ತಿಲ್ದಿರ ಏನೈತೆ ಫಂಕ್ಷನ್ ಅಂದಮೇಲೆ ಅದೆಲ್ಲ ಕೇಳ್ತಾರೆ ಅಲ್ಲೇ ಚಿಕ್ಕಳಿ ಅಂದರೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ನಮ್ಮ ಮನೆಯವ್ರಿಗೆ ಬ ನಮ್ಮ ಮನೆಗೆ ಬಂದಿರೋರು ಅವ್ರೇನು ಕೇಳ್ತಾರೆ ಅಂತ ಅದನ್ನು ವ್ಯವಸ್ಥೆ ಮಾಡಿಲ್ಲ ಅಂದಮೇಲೆ ನಮ್ಗೆ ಅವು ಅವಮಾನ ಅಲ್ವೇ ಮಾವಯ್ಯ, ನೀವು ಇವ್ರನ್ನೆಲ್ಲ ಕರ್ಕೊಂಡೋಗಿ ನಾ ಬರ್ತೀನಿ ಅಂತ ಅಂತ ಹೇಳ್ತಾನೆ ಸುಭಾಷ. ಇದು ದೊಡ್ಡ ಮನುಷ್ಯರ ಲಕ್ಷಣ ಅಂದರೆ ಅವ್ರನ್ನ ನೋಡಿ ಕಲ್ತ್ಕೋ ಚೆಲ್ವಾ ಅಂತ ಪೊಲೀಸ್ ಹೇಳ್ತಾನೆ. ಒಳ್ಳೆ ಟೈಮಿಗೆ ಬಂದು ನನ್ನ ಮಾನ ಉಳಿಸಿದ್ರಿ ಅಂತ ಎಲ್ರನ್ನೂ ಕರ್ಕೊಂಡೋಗ್ತಾನೆ ವಿದ್ಯಾವರಪ್ಪ. ನಾನು ಬಂದಿರೋದು ನಿಮ್ಮ ಮಾನ ಉಳ್ಸೋಕ್ಕಲ್ಲ, ನೀನು ನಿನ್ನ ಮಗಳು ಮುಚ್ಚಿಟ್ಟು ಸಮಾಧಿ ಮಾಡಿದ್ದೀರಲ್ಲ ವಿಷಯ, ಆ ವಿಷಯನ ಬಯಲು ಮಾಡೋಕ್ಕೆ ಅಂತ ಸುಭಾಷ ಹೇಳ್ತಾನೆ. ಸಾವಿತ್ರಿ ಮತ್ತು ಸಾವಿತ್ರಿ ಮಗಳು ಈಶ್ವರಿ ಹತ್ರ ಬರ್ತಾರೆ. ಅದಕ್ಕೆ ನಿನ್ನ ಹತ್ರ ಒಸಿ ಮಾಡಿ ಮಾತಾಡಬೇಕು ಅಂತ ಹೇಳ್ತಾಳೆ ಸಾವಿತ್ರಿ. ಅಲ್ಲ, ಫಂಕ್ಷನ್ ನಡೀತೈತೆ, ಫೋನಲ್ಲಿ ಮಾತಾಡ್ತಾ ಇದ್ದೀನಿ, ಬ ನಿಂದೇನು ಸಾವಿತ್ರಿ ಅಂತ ಈಶ್ವರಿ ಕೇಳ್ತಾಳೆ. ದಿಟ ಹೇಳು ಅದಕ್ಕೆ, ನೀನು ಏನು ಮಾಡಕ್ಕೆ ಹೊಂಟಿದ್ಯಾ ಅಂತ. ಫಂಕ್ಷನ್ ನಡಿಬಾರ್ದು ಅಂತ ನೀನೇನೋ ಪ್ಲ್ಯಾನ್ ಮಾಡ್ತಾ ಇದೀಯ ತಾನೇ, ಅದೇನು ಅಂತ ಹೇಳು ಅದಕ್ಕೆ ಅಂತ ಸಾವಿತ್ರಿ ಕೇಳ್ತಾಳೆ. ಪರವಾಗಿಲ್ವೇ, ನಿನ್ನ ತಲೆ ಸಂದಾಗೆ ಓಡ್ತದೆ, ಅಷ್ಟು ಯೋಚನೆ ಮಾಡಿದ್ಯಾ ಅಂದಮ್ಯಾಕೆ ನಾನೇನು ಮಾಡ್ತಾಯಿದ್ದೀನಿ ಅನ್ನೋದು ನಿಂಗೆ ಗೊತ್ತಾಗಿರ್ಬೇಕಲ್ವೇ ಮಹಾ ಮನೆ ಮಹಾಲಕ್ಷ್ಮಿ ಅಂತ ಈಶ್ವರಿ ಕೇಳ್ತಾಳೆ. ಅದಕ್ಕೆ ನೀನು ಆ ಫೋನ್ ಮಾಡಿರೋ ವಿಷಯ ಇಟ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೀಯಾ ಅನ್ನಿಸ್ತದೆ ಅಂತ ಸಾವಿತ್ರಿ ಹೇಳ್ತಾಳೆ. ನಾನು ಆ ವಿಷಯನೇ ಇಟ್ಕೊಂಡು ಆಟ ಶುರು ಮಾಡಿದ್ದೀನಿ ಅಂತವ ನಿಂಗೆ ಹೆಂಗವ್ವ ಗೊತ್ತಾಯಿತು ಅಂತ ಈಶ್ವರಿ ಹೇಳ್ತಾಳೆ. ನಿನ್ನ ದಮ್ಮಯ್ಯ ಅಂತೀನಿ, ನನ್ನ ಮಗಳ ಜೀವನ ನಿನ್ನ ಕೈಲೇ ಅದೇ, ಅವಳ ಬದುಕಿನ ಜೊತೆ ಆಟ ಆಡಬೇಡ ಅಂತ ಸಾವಿತ್ರಿ ಹೇಳ್ತಾಳೆ. ನೋಡು ಸಾವಿತ್ರಿ, ನನ್ನ ಆಟ ಶುರುವಾಗದೆ, ಇದರಿಂದ ಯಾರಿಗೆ ಏನು ಶಿಕ್ಷೆ ಆಗುತ್ತೋ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಶಿಕ್ಷೆ ಆಯ್ತದೆ, ಅದನ್ನು ಮಾತ್ರ ಯಾರಿನಿಂದನೂ ತಡೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಕಾಲಿಗೆ ಬೀಳ್ತೀನಿ, ಅವಳ ಮುಖ ನೋಡು, ಅವಳ ವಿಚಾರದಲ್ಲಿ ಈ ಥರ ಕಠೋರವಾಗಿ ನಡ್ಕೋಬೇಡ ಅತ್ತಿಗೆ ಅಂತ ಸಾವಿತ್ರಿ ಹೇಳ್ತಿರ್ತಾಳೆ. ಸಾವಿತ್ರಿ, ಈ ಈಶ್ವರಿ ಒಂದ್ಸಲ ಕಣ್ಣು ಹಾಕಿದ್ಲು ಅಂದ್ಮ್ಯಾಕೆ ಅದು ಸುಟ್ಟು ಬೂದಿ ಆಗಕ್ಕಂಟನ್ನು ಬಿಡೋಕ್ಕಿಲ್ಲ ಅಂತ ದೃಷ್ಟಿ ನಂದು ಅಂತ ಈಶ್ವರಿ ಹೇಳ್ತಿರ್ತಾಳೆ. ಈ ಕಡೆ ವಿದ್ಯಾವರಮ್ಮ ವಿದ್ಯಾಗೆ ದೃಷ್ಟಿ ತೆಗಿತಾ ಇರ್ತಾಳೆ. ಈ ನಿನ್ನ ಬಂಗಾರದಂಥ ಬದುಕಿಗೆ ಯಾರ ದೃಷ್ಟಿ ಬೀಳದೆ ಕಡೆ ತನಕ ಸಂತಾಕಿರು ಮಗಳೇ ಅಂತೇಳಿ ಮುತ್ಕೊಡ್ತಿರ್ತಾರೆ. ಅವ್ವ, ಮೊನ್ನೆ ದಿನ ನಮ್ಮ ಹಟ್ಟಿಲಿ ದೊಡ್ಡ ಸಮಸ್ಯೆ ಆಗದೆ ಗೊತ್ತೇ ಅಂತ ಹೇಳ್ತಾಳೆ ವಿದ್ಯಾ. ನಂಗೆ ಗೊತ್ತು ಕಣವ್ವ, ನೋಡು, ಏನಾದರೂ ಆಗಲಿ ಯಾವುದೇ ಕಾರಣಕ್ಕೂ ವಿಷಯ ಹೊರಗೆ ಬರೋಕ್ಕಿಲ್ಲ ಅಂತ ನಂಬಿಕೆ ನನಗದೇ ಕಣವ್ವ. ಆದರೆ ನೀನು ವಸಿ ಧೈರ್ಯವಾಗಿರಬೇಕು ಆತೆ ಆಟೆಯ ಅಂತ ವಿದ್ಯೆಯವ್ರ ತಾಯಿ ರತ್ನ ಹೇಳ್ತಾಳೆ. ಹಂಗವ್ವ ಧೈರ್ಯವಾಗಿರಲಿ, ನಾಳೆ ದಿವಸ ಈ ವಿಷಯ ಗೊತ್ತಾದಾಗ ದೊಡ್ಡ ಸಮಸ್ಯೆ ಆಗಕ್ಕಿಲ್ವೇ? ಮುಚ್ಚಿಟ್ಕೊಂಡು ಬದುಕೋದು ಎಷ್ಟು ಕಷ್ಟ ಗೊತ್ತೇ ಅಂತ ವಿದ್ಯೆ ಹೇಳ್ತಿದ್ದಂಗೆ ಭದ್ರ ಎಷ್ಟು ಕಷ್ಟ ಆಯ್ತದಮ್ಮಿ ಅಂತ ಬರ್ತಾನೆ. ಮನುಷ್ಯ ಎಷ್ಟು ಬುದ್ಧಿವಂತಿಕೆಯಿಂದ ಸತ್ಯ ಮುಚ್ಚಿಟ್ರು ಸತ್ಯ ಒಂದಲ್ಲ ಒಂದಿನ ಆಚೆ ಬಂದೇ ಬರ್ತದೆ. ನೋಡಮ್ಮಿ, ಸತ್ಯ ಮುಚ್ಚಿಟ್ಟವರು ಒದ್ದಾಡ್ತಾ ಇರ್ತಾರೆ, ಅದೇ ಸತ್ಯನ ಹೇಳ್ಕೊಂಡವರು ನೆಮ್ಮದಿಯಾಗಿ ನಿದ್ದೆ ಮಾಡ್ತಿರ್ತಾರೆ. ಇದೇ ಸತ್ಯ ಕಣಮ್ಮಿ. ಇದನ್ನು ತಿಳ್ಕೊಂಡು ನೀನು ಮುಚ್ಚಿಟ್ಟು ಬದುಕ್ತಾ ಇದ್ದೀಯ ಅಂತಂದರೆ ನಿನ್ನ ಪರಿಸ್ಥಿತಿ ಹೆಂಗಿರಬೇಕು ಲೆಕ್ಕ ಹಾಕು. ಮೀ ಅದೇನೋ ವಿಚಿ ಮುಚ್ಚಿಟ್ಟಿದ್ರೂ ನಂತವ ಹೇಳು, ನಾನು ಆ ಸಮಸ್ಯೆನ ಬಗೆಹರಿಸ್ತೀನಿ ಅಂತ ಭದ್ರ ಹೇಳ್ತಾನೆ. ಗೌಡ್ರೆ ಅದು ಅಂತ ಅದು ಯಾವ ವಿಚಾರ ಅಂತ ಕಷ್ಟ ಆಗ್ತದೆ ಅಂತ ಹೇಳಮ್ಮಿ, ಅದು ನಾನು ಸರಿ ಸರಿ ಮಾಡ್ತೀನಿ ಅಂತ ಭದ್ರ ಹೇಳ್ತಾನೆ. ವಿದ್ಯಾ ಗೌಡ್ರೆ ನಾನು ಅಂತ ಹೇಳಕ್ಕೆ ಹೊರಡ್ತಾಳೆ. ಅಷ್ಟರಲ್ಲಿ ಅವರಮ್ಮ, ಅದು ಅಳಿಯಂದರೆ ಇವಳು ಓದ್ತಾ ಇರೋ ವಿಚಾರ ಯಾರಿಗೂ ಹಟ್ಟೀಲಿ ಗೊತ್ತಾಗ ಗೊತ್ತಾಗಲಿಲ್ಲ ಅಲ್ವೇ, ಅಕಸ್ಮಾತ್ ಗೊತ್ತಾದರೆ ಏನಾಗ್ತದೋ ಅಂತ ಭಯ ಪಟ್ಕೊಂತವಳೆ ಅಂತ ವಿದ್ಯೆಯವರು ತಾಯಿ ಹೇಳ್ತಿರ್ತಾರೆ. ಏ ಅದು ಹೆಂಗಮ್ಮಿ ಗೊತ್ತಾಗ್ಬಿಟ್ಟಾತೋ? ಒಂದು ವೇಳೆ ಗೊತ್ತಾಗ್ಬಿಟ್ಟಿತೋ ಅಂತ ಇಟ್ಕ ನಿನ್ನ ಜೊತೆ ನಾನಿನ್ವೇನಮ್ಮಿ? ಅದು ಜೋಶಲ್ಲಿ ಸತ್ಯ ಹೇಳ್ಬಿಡ್ಬೇಕು ಅಂತ ಹೇಳ್ಬಿಟ್ಟೆ ನೋಡಿ. ಅದು ಇಂಥ ಸಂದರ್ಭದಲ್ಲಿ ಅನ್ಸರ್ಸ್ ಹೊಸೆ ಅನ್ಸರ್ಸ್ಕೊಳ್ಳಿ ಅಂತ ಭದ್ರ ಹೇಳ್ತಾನೆ. ಅಳಿಯಂದ್ರೆ ಯಾವ ಟೈಮ್ನಾಗೂ ನೀವು ನಮ್ಮ ಮಗಳ ಕೈ ಬಿಡೋಕ್ಕಿಲ್ಲ ಅಲ್ವಾ ಅಂತ ರತ್ನ ಹೇಳ್ತಾ ಇರ್ತಾಳೆ. ಏ ಬಿಡ್ತು ಅನ್ನಿ ಅತ್ತಮ್ಮ, ಎಂಥದೇ ಪರಿಸ್ಥಿತಿ ಬರಲಿ, ಸಾಕ್ಷಾತ್ ಭಗವಂತನೇ ಎದುರಾಗಲಿ, ಅದೇನೇ ಆದ್ರೂ ನನ್ನ ಹೆಂಡ್ರು ಕೂಟ ನಾನು ಇದ್ದೇ ಇರ್ತೀನಿ. ಈ ಭದ್ರ ಕೊಡ್ತಾ ಇರೋದು ಮಾತು ಕಣಮ್ಮಿ ಅಂತ ಹೇಳಿ ವಿದ್ಯಾ ಕೈಯ ಮೇಲೆ ಕೈ ಇಡ್ತಾನೆ ಭದ್ರ. ಇತ್ತ ವಿದ್ಯಾ ವಿದ್ಯಾವ್ರ ಅಪ್ಪನ ಕೈಯಲ್ಲಿ ಸುಭಾಷ ಲೋಕಲ್ ಬ್ರ್ಯಾಂಡ್ಗಳು ಎಣ್ಣೆ ತಂದ್ಕೊಡ್ತಾನೆ. ಆಮೇಲೆ ಮಾವಯ್ಯ ಎಣ್ಣೆ ಸಾಕಾಗಿಲ್ಲ ಅಂತ ಅಂದರೆ ಹೇಳಿ, ಇನ್ನೂ ಎಷ್ಟು ಬೇಕಾದರೂ ತರ್ಸೋಣಂತೆ ಅಂತ ಸುಭಾಷ ಹೇಳ್ತಾನೆ. ಆಮೇಕೆ ಇವ್ರಿಗೆಲ್ಲ ಲೋಕಲ್ ನಡೀತದೆ ಅಲ್ವೇ, ಯಾವುದೋ ಒಂದು ಬಿಳಿಯ ಬಿಡಿ ಹಳಿ ಅಂದರೆ ಒಟ್ಟಿನಲ್ಲಿ ಎಣ್ಣೆ ಅಂತ ಆದರೆ ಸಾಕು ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಆಮೇಕೆ ನೀವೆಲ್ಲಿ ತಗೊಂಡ್ರಿ ಅಂತ ಸುಭಾಷ ಕೇಳ್ತಾನೆ. ಅಯ್ಯೋ ನಾನೇ, ಅದು ಈ ಫಂಕ್ಷನ್ ನಡಿಬಿ ನಡೀತಿರ್ಬೇಕಾದ್ರೆ ಎಣ್ಣೆ ಹೊಡೆದ್ರೆ ಏನು ಸಂದಾಗಿರ್ತದೆ ಹೇಳಿ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಮಾವಯ್ಯ ನೀವೇನು ಹೇಳಿ, ಈ ಫಂಕ್ಷನ್ನಾಗ ಏನಿದ್ರೂ ಹೆಣ್ಮಕ್ಳದೇ ದರ್ಬಾರು, ನಮ್ಮ ಗಂಡು ಮಕ್ಳ ಕೆಲಸ ಏನು ಹೇಳಿ, ಸುಮ್ಮನೆ ಕುತ್ಕೊಂಡು ನೋಡೋದು, ಏನೂ ಆಗೋಕ್ಕಿಲ್ಲ, ಒಸಿ ಲೈಟಾಗಿ ತಗೊಳ್ಳಿ ಅಂತ ಸುಭಾಷ ಹೇಳ್ತಾನೆ. ಓಹೋ ಹಂಗಂದಿರೇ, ಏನೋ ನೀವು ಹೇಳ್ತಿದ್ದೀರಿ ಅಂತ ಲೈಟಾಗಿ ತಗೋತೀನಿ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಆದರೂ ಮಾವಯ್ಯ ನೀವು ಈ ಥರ ಜನಗಳ ಜೊತೆ ಲೋಕಲ್ ಜನಗಳ ಜೊತೆ ಲೋಕಲ್ ಬ್ರ್ಯಾಂಡ್ ಕುಡಿಯೋದಂದರೆ ಏನು ಲೆವೆಲ್ಲು ಅಂದರೆ ಏನು ಹೇಳಿ? ನೀವೊಂದು ಕೆಲಸ ಮಾಡಿ, ಅದನ್ನು ಕೊಟ್ಟು ಬನ್ನಿ ಅವರಿಗೆ, ಫಾರಿನ್ ಬ್ರ್ಯಾಂಡು ನಿಮಗೆ ಅಂತ ತರಿಸಿಟ್ಟಿದ್ದೀನಿ ಅಂತ ಸುಭಾಷ ಹೇಳ್ತಾನೆ. ನೀವು ಹೇಳ್ತಾ ಇರೋದೇನೋ ಸರಿಯೇನೆಯ, ಅಲ್ಲಿರೋರೆಲ್ಲ ನಮಗೆ ಬೇಕಾದವರೆಯ, ಅದರಲ್ಲೂ ಪೊಲೀಸಪ್ಪ ನಮ್ಮ ಸಂಬಂಧಿಕನೇಯ, ಹಂಗೆಲ್ಲ ಅವ್ರನ್ನ ಬಿಟ್ಟು ಕುಡಿಯೋಕ್ಕಾಗ್ತದೆ ಅಂತ ವಿದ್ಯಾವರಪ್ಪ ಹೇಳ್ತಾನೆ. ಮಾವಯ್ಯ ನೀವೇನು ಈ ಲೋಕಲ್ ಬ ಲೋಕಲ್ ಜನಗಳ ಬಗ್ಗೆ ಯೋಚನೆ ಮಾಡಿಕೊಂಡು ಅವ್ರವ್ರ ಯೋಗ್ಯತೆಗೆ ತಕ್ಕದಂಗೆ ಅವ್ರು ಕುಡಿತಾರೆ, ಅದು ಅಲ್ಲದೆ ಮೊದಲನೇ ಕಿತ ನಿಮ್ಮ ಜೊತೆ ಕುಡಿಬೇಕು ಅಂದ್ಕೊಂಡಿದ್ದೀನಿ ಅಂತ ಸುಭಾಷ ಹೇಳ್ತಾನೆ. ನಿಮ್ಮ ಆಸೆನಾ ನಾನು ಯಾಕೆ ನಿರಾಸೆ ಮಾಡಲಿ ಚಿಕ್ಕಳಿ ಅಂದರೆ ಅವ್ರಿಗೆ ಕೊಟ್ಬಿಟ್ಟು ಏನಾದರೂ ಒಂದು ಹೇಳ್ಬಿಟ್ಟು ಬರ್ತೀನಿ ಬಿಡಿ ಅಂತ ವಿದ್ಯಾವರಪ್ಪ ಹೇಳಿ ಹೊರಡ್ತಾನೆ. ಸರಿ ಮಾವ, ಅಲ್ಲೇ ನಾನು ಕಾರ್ ಪಾರ್ಕಿಂಗ್ ಹತ್ರ ಕಾಯ್ತಾ ಇರ್ತೀನಿ, ಬಂದ್ಬಿಡಿ ಅಂತ ಸುಭಾಷ ಹೇಳ್ತಾನೆ. ನಿನ್ನ ಮಗಳು ನನ್ನ ಬಂಗಾರದಂಥ ಬದುಕನ್ನು ಹಾಳು ಮಾಡಿಬಿಟ್ಲು ಅಲ್ವೇ, ಈಗ ನೋಡ್ತಾ ಇರು, ನಾನು ಅವಳ ಜೀವನನೇ ಸರ್ವನಾಶ ಮಾಡ್ತೀನಿ ಅಂತ ಸುಭಾಷ ಹೇಳ್ತಾನೆ. ಇತ್ತ ಸಾವಿತ್ರಿ ಸಾವಿತ್ರಿ ಮಗಳು, ಅವ್ವ ನಾವೇ ಹೇಳಿರ್ಲಿಲ್ವೇ ಇದೆಲ್ಲನೂ ಈಶ್ವರಿ ಅತ್ತೆ ಮಾಡಿರೋ ಮಸ್ಲತ್ತು ಅಂತ ಹೇಳ್ತಿರ್ತಾಳೆ. ಏ ಆದರೆ ಏನು ಮಾಡೋಕೆ ಹೊಂಟವಳೆ ಅಂತ ಗೊತ್ತಾಗ್ತಾ ಇಲ್ಲ. ಒಂದಂತೂ ನಿಜ, ಈ ತಾಳಿಶಾಸ್ತ್ರ ತಡಿಬೇಕು ಅಂತ ಏನೋ ದೊಡ್ಡದಾಗೆ ಪ್ಲ್ಯಾನ್ ಮಾಡವಳೆ ಅಂತ ಸಾವಿತ್ರಿ ಹೇಳ್ತಾಳೆ. ಅವ್ವ ಅವ್ರ ಪ್ಲ್ಯಾನು ಏನು ಅಂತ ನನಗೆ ಅರ್ಥ ಆಯಿತು ಕಣವ್ವ ಅಂತ ಸಾವಿತ್ರಿ ಮಗಳು ಹೇಳ್ತಾಳೆ. ಏನೇ ಏ ಸಾವಿತ್ರಿ, ನನ್ನ ಮಕ ಏನು ನೋಡ್ತೀಯ ಅಲ್ಲಿ ನೋಡು ಅಂತ ಲೋಕಿನ್ ತೋರಿಸ್ತಿರ್ತಾಳೆ.
ಸಾವಿತ್ರಿ ಮಗಳು. ಲೇ ಏನೇ ಇವನು ಕೊನೆಗೂ ನಂಬಿಸ್ಬಿಟ್ಟು ಕುತ್ತಿಗೆ ಕೊಯ್ಯೋ ಕೆಲಸ ಮಾಡಿಬಿಟ್ಟ ಅಂತ ಸಾವಿತ್ರಿ ಹೇಳ್ತಿರ್ತಾಳೆ. ಈ ಆಳದವನಿಗೆ ಅಷ್ಟೆಲ್ಲ ದುಡ್ಡು ಕೊಟ್ಟರು ನಿಯತ್ತೆ ಇಲ್ವಲ್ಲವ್ವ, ಏನೋ ಕೊನೆ ಕಿತ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡೋದು ತಡ ಆಯಿತು, ಅದಕ್ಕೆ ಈಶ್ವರಿ ಮಾತು ಕಟ್ಕೊಂಡು ಇಲ್ಲಿ ಗಂಟ ಬಂದವನೆ ಸಾವಿತ್ರಿ ಮಗಳು ಹೇಳ್ತಾಳೆ. ಲೇ ಬಾರೆ, ಹೆಂಗಾದ್ರೂ ಮಾಡಿ ಅವನ್ ಕೇಳಿದ್ನ ಕೊಟ್ಟು ಇಲ್ಲಿಂದ ಕಳ್ಸೋಣ ಬಾ ಅಂತ ಸಾವಿತ್ರಿ ಹೇಳ್ತಾಳೆ. ಅಷ್ಟರಲ್ಲಿ ಅವನು ಒಳಗಡೆ ಹೋಗ್ತಿದ್ದಂಗೆ ಭದ್ರ ಅಡ್ಡ ಬರ್ತಾನೆ. ಇವತ್ತು ಸತ್ಯ ಗೊತ್ತಾದ ಗೊತ್ತಾತೈತೆ ಅಂತ ಮೆಸೇಜ್ ಮಾಡಿರೋದು ನೀನೇ ಅಲ್ವೇನ್ಲಾ ಅಂತ ಭದ್ರ ಕೇಳ್ತಿರ್ತಾನೆ. ಅವ್ವ, ಈಶ್ವರಿ ಮೆಸೇಜ್ ಮಾಡ್ಸವಳೆ ಅಂದರೆ ಇವತ್ತು ನನ್ನ ಕತೆ ಮುಗ್ದೋಯ್ತು ಕಣವ್ವ ಅಂತ ಸಾವಿತ್ರಿ ಮಗಳು ಹೇಳ್ತಿರ್ತಾಳೆ. ಲೇ ವಸಿ ಸುಮ್ಕೆ ಇರೆ, ಹೆಂಗಾರ ಮಾಡಿ ಅವನ ಬಾಯಿ ಮುಚ್ಚೋಣ ಅಂತ ಸಾವಿತ್ರಿ ಹೇಳ್ತಾಳೆ. ಕೊನೆ ಹಂತಕ್ಕೆ ಬಂದಮೇಲೆ ಏನು ಮಾಡೋಕ್ಕಾಗ್ತದವ್ವ ಅಂತ ಸಾವಿತ್ರಿ ಮಗಳು ಕೇಳ್ತಿರ್ತಾಳೆ. ಇವಾಗ ತೀರ್ಮಾನ ಅಲ್ಲ ಕಣೆ, ತಾಳ್ಮೆ ಮುಖ್ಯ, ಬುದ್ಧಿವಂತಿಕೆನ ಹೇಗೆ ಉಪಯೋಗಿಸ್ತೀರಿ ಅನ್ನೋದು ಮುಖ್ಯ ಅಂತ ಸಾವಿತ್ರಿ ಸಾವಿತ್ರಿ ಮಗಳು ಮಾತಾಡ್ತಾ ಇರ್ತಾಳೆ. ಇತ್ತ ನೀನೇ ತಾನೇ ಕಾಗ್ದ ಬರ್ದವನು ಮೆಸೇಜ್ ಕಳಿಸ್ದವನು ಅಂತ ಭದ್ರ ಕೇಳ್ತಿರ್ತಾನೆ. ಗೌಡ್ರೆ ಅದು ಅದು ಅಂತ ತಬ್ಬಿಬ್ಬಾಗ್ತಾ ಇರ್ತಾನೆ ಸ ಲೋಕಿ. ಅಷ್ಟರಲ್ಲಿ ಲೋಕಿ ನೋಡ್ತಿದ್ದಂಗೆ ಸಾವಿತ್ರಿ ಸಾವಿತ್ರಿ ಮಗಳು ಒಡವೆ ಕೊಡ್ತೀರಿ ಅಂತ ಹೇಳಿ ಕೈ ಮುಗ್ದು ಸನ್ನೆ ಮಾಡ್ತಿರ್ತಾರೆ, ಹೇಳ್ಬೇಡ ಅಂತ ಹೇಳಿ. ನೇ ಅಲ್ವೇನ್ಲ ಕೇಳ್ತಾ ಇರೋದು ಅಂತ ಭದ್ರ ಕೇಳ್ತಾನೆ. ಗೌಡ್ರೆ, ನಿಮ್ಮ ನನಗೆ ಗೊತ್ತಾಗ್ತಿದ್ದಂಗೆನೆ ನಿಮ್ಮ ಮುಂದೆ ಬಂದು ಹೇಳ್ತಿದ್ದೆ, ಅದು ಬಿಟ್ಟು ಮೆಸೇಜ್ ಮಾಡೋದು ಕಾಗದ ಬರೆಯೋದು ನಾನು ಯಾಕೆ ಮಾಡಲಿ ಗೌಡ್ರೆ ಅಂತ ಲೋಕಿ ಕೇಳ್ ಹೇಳ್ತಾನೆ. ಮತ್ತೆ ನೀನು ಯಾಕ್ಲ ಇಲ್ಲಿಗೆ ಬಂದೆ ಅಂತ ಇದ್ರ ಭದ್ರ ಕೇಳ್ತಾನೆ. ಗೌಡ್ರೆ, ನಿಮ್ಮ ಹಟ್ಟಿನಾಗೆ ಫಂಕ್ಷನ್ ಐತೆ ಅಂತ ಗೊತ್ತಾಯ್ತು, ಅದಕ್ಕೆ ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗುವ ಅಂತ ಬಂದೆ ಅಂತ ಹೇಳ್ತಾನೆ ಲೋಕಿ. ಮಗನೇ ಸುಳ್ಳು ಹೇಳಿದ್ರೆ ಹುಟ್ಸ್ಲಿಲ್ಲ ಅಂತ ಹೇಳ್ಬಿಡ್ತೀನಿ, ಸತ್ಯ ಬೊಗಳ್ಳ ಅಂತ ಕತ್ತನ್ ಪಟ್ಟೆ ಹಿಡ್ದು ಭದ್ರ ಹೊಡಿತಿರ್ತಾನೆ ಲೋಕಿಗೆ. ಅಣ್ತಮ್ಮ ಅಣ್ತಮ್ಮ ಅಂತ ಕ್ವಾಟ್ಲೆ ಬರ್ತಾನೆ. ಏನು ಮಾಡ್ತಾ ಇದೀಯಾ, ಬಿಡು ಅವನ್ನ, ಇದು ಅವನ ಕೆಲಸ ಅಲ್ಲ, ಇವನ್ ಮಾಡಿದ್ರೆ ಇಲ್ಲಿಗೆ ಯಾಕೆ ಬರ್ತಾ ಇದ್ದ, ಲೇ ಹೋಗ್ಲಾ ಅಂತ ಕ್ವಾಟ್ಲೆ ಅಲ್ಲಿಂದ ಸನ್ ಲೋಕಿನ ಕರ್ಕೊಂಡು ಹೊರಟೋಗ್ತಾನೆ. ಇವನ್ ಮಾಡಿಲ್ಲ ಅಂದಮೇಲೆ ಇನ್ನು ಬೇರೆ ಯಾರಿಗೆ ಸತ್ಯ ಗೊತ್ತಿರ್ಬೋದು? ಕಾಗದ ಬರ್ದಿದ್ಯಾರು, ಮೆಸೇಜ್ ಮಾಡ್ತಾ ಇದ್ದಿದ್ಯಾರು, ಈ ಸತ್ಯ ಗೊತ್ತಿರೋದಾದ್ರೂ ಯಾರಿಗೆ, ಯಾಕೆ ಹಿಂಗೆಲ್ಲ ಮಾಡ್ತಾವ್ರೆ ಅಂತ ಭದ್ರ ಕೂಗಾಡ್ತಾ ಇರ್ತಾನೆ. ಅಪ್ಪ ತಗೊಳವ್ವ ಅಂತ ಏನೋ ಒಂದು ಉಡುಗೊರೆ ಕೊಡ್ತಿರ್ತಾರೆ ಚಂಪಾ ಅವ್ರ ತಂದೆ ಚಂಪಾಗೆ. ನಿಮ್ಮ ಮನೆಯವ್ರು ಹಾಕಿರೋ ಬಂಗಾರದ ಮುಂದ್ಕೂಟೆ ಇದೇನು ಅಲ್ಲ, ಆದರೂ ನನ್ನ ಮನ್ಸಿನ ಸಮಾಧಾನಕ್ಕೋಸ್ಕರ ತಂದಿದ್ದೀನಿ ಕಣವ್ವ, ತಗೊಳ್ಳವ್ವ ಅಂತ ಚಂಪಾ ಅವರಪ್ಪ ಕೊಡ್ತಾರೆ. ಸರಿ ಅಪ್ಪಯ್ಯ ಅಂತ ಉಡುಗೊರೆ ಇಸ್ಕೊತಾಳೆ ಚಂಪಾ. ಇವತ್ತು ನಿನ್ನವ್ವ ಬದುಕಿದ್ದಿದ್ರೆ ಈ ಎಲ್ಲ ಶಾಸ್ತ್ರನ ಅವಳೇ ಮುಂದೆ ನಿಂತು ಮಾಡ್ತಿದ್ಲು, ಆ ಭಾಗ್ಯ ನಿನಗಿಲ್ವೇ ಅಂತ ಚಂಪಾ ಅವರಪ್ಪ ಅಳ್ತಿರ್ತಾರೆ. ಅಯ್ಯೋ ನೀವು ಅಳ್ಬೇಡಿ, ಸ ನೀವು ಸಮಾಧಾನ ಮಾಡ್ಕೊಳ್ಳಿ, ಈ ಶಾಸ್ತ್ರನೆಲ್ಲ ಮಾಡೋಕ್ಕೆ ತವ್ರ ಮನೆ ಕಡೆಯಿಂದ ನಮ್ಮಟ್ಟಿಯವ್ರು ಇಲ್ವೇ ಅಂತ ವಿದ್ಯೆ ಹೇಳ್ತಾಳೆ. ವಿದ್ಯೆ ಹೇಳ್ತಾ ಇರೋದು ದಿಟ್ವೆ, ನ ಶಾಸ್ತ್ರನೆಲ್ಲ ನಮ್ಮ ಚೆಲುವನ ಕುಟುಂಬದವರೇ ಮಾಡ್ತಾರೆ. ಚಂಪಾ ಹೆಂಗಿದ್ರೂ ವಿದ್ಯೆನ ಅಕ್ಕ ಅಂತ ಕರೀತಾಳೆ, ಹೆಂಗಿದ್ರು ಚೆಲುವನ ಮಗಳೇ ಆದಳಲ್ವೇ ಅಂತ ಅಲ್ಲೊಬ್ರು ಹೇಳ್ತಿರ್ತಾರೆ.
ನೀವೇನು ತಲೆ ಕೆಡ್ಸ್ಕೋಬೇಡಿ, ನಾವೇ ಮುಂದೆ ನಿಂತು ಈ ಕಾರ್ಯನೆಲ್ಲ ಮಾಡ್ಕೊಡ್ತೀರಿ ಅಂತ ವಿದ್ಯಾವರಜ್ಜಿ ಹೇಳ್ತಿರ್ತಾಳೆ. ಅವ್ವ, ನನ್ನ ಮಗಳ ಜೀವ ಕಾಪಾಡಿದ್ರಿ, ಬಂಗಾರದಂಥ ಮನೆಗೆ ಸೊಸೆಯಾಗಿ ಬಂದ್ಲು. ನನ್ನ ಮಗಳಿಗೆ ಅವ್ವ ಇಲ್ಲ ಅನ್ನೋ ಕೊರತೆನ ನೀಗಿಸ್ಬಿಟ್ಟೆ ಅಮ್ಮ. ಈ ಉಪಕಾರನ ನಾನೆಂದೂ ಮರೆಯೋಕ್ಕಿಲ್ಲ. ಜೀವನದಾಗೆ ನೀನು ಸಂತೋಷವಾಗಿರಬೇಕು, ನೂರು ಕಾಲ ಖುಷಿಯಾಗಿ ಬದುಕಬೇಕು ತಾಯಿ ಅಂತ ಚಂಪಾವರಪ್ಪ ಹೇಳ್ತಾರೆ. ನೋಡಿ, ದಯವಿಟ್ಟು ಹಂಗೆಲ್ಲ ಹೇಳ್ಬೇಡಿ. ಅವಳು ಯಾವತ್ತು ನನ್ನ ಅಕ್ಕ ಅಂತ ಕರೆದಿದ್ದಾಳೋ ಆವತ್ತಿನಿಂದ ನಾನು ಅವಳ ತಂಗಿ ಅವಳನ್ನ ನನ್ನ ತಂಗಿ ಅಂತಲೇ ಭಾವಿಸಿದ್ದೀನಿ. ಆ ಸಮಯಕ್ಕೆ ನನಗೆ ಅದೇ ಸರಿ ಅನ್ನಿಸ್ತು, ಅದಕ್ಕೆ ಹಂಗೆ ಮಾಡಿದೆ ಅಟಯ್ಯ ಅಂತ ವಿದ್ಯೆ ಹೇಳ್ತಿರ್ತಾಳೆ. ಆ ಗುಂಪಲ್ಲಿ ಬಂದಿರೋರು ಒಬ್ಬರು ನಮ್ಮ ಶಿವರಾಮೇಗೌಡರು ನಾದ್ನಿ ಇದ್ರಲ್ವೇ, ಅವರು ಈ ಹುಡುಗಿಗೆ ಅನ್ಯಾಯ ಮಾಡಿ ಮಾಡಕ್ಕೆ ನಿಂತಿದ್ರಂತೆ. ಆದರೆ ನಮ್ಮ ವಿದ್ಯಾ ಧೈರ್ಯ ಮಾಡಿ ಹುಡುಗಿ ಪರ ನಿಂತ್ಕೊಂಡಿದ್ದಕ್ಕೆ ಈ ಹುಡುಗಿ ಮದುವೆ ಆಯ್ತಂತೆ. ಅದಕ್ಕೆ ನಮ್ಮ ವಿದ್ಯನ ಮೇಲೆ ಬೋ ಅಭಿಮಾನ ಇಟ್ಟವ್ರೆ ಅಂತ ಫಂಕ್ಷನ್ಗೆ ಬಂದವರು ಒಬ್ಬರು ಹೇಳ್ತಿದ್ರು. ಇಲ್ಲಿ ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ vinodavlogs ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.